ಅದಕ್ಕೋಸ್ಕರ ತಮಗೆ ಒಂದು ವಿನಂತಿ ಮಾಡಿಕೊಂಡಾಗ ನೀವು ಎಲ್ಲ ಕೆಲಸಗಳನ್ನು ಬಿಟ್ಟು ನಮ್ಮ ಇಲಾಖೆ ಮೇಲೆ ಬಹಳಷ್ಟು ಪ್ರೀತಿಯನ್ನಿಟ್ಟು ತಾವು ಬಂದು ಹಾಜರಾಗಿದ್ದಕ್ಕೆ ನಮ್ಮ ಇಲಾಖೆ ವತಿಯಿಂದ ಹಾಗೂ ನನ್ನ ವೈಯಕ್ತಿಕ ವತಿಯಿಂದ ಮೊಟ್ಟ ಮೊದಲದಾಗಿ ತಮಗೆಲ್ಲ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಈಗ ಎಲ್ಲಾ ಹಬ್ಬ ಹರಿದಿನಗಳು ಮತ್ತು ಕಾರ್ಯಕ್ರಮಗಳು ಬಂದಾಗ ನಾವು ಶಾಂತಿ ಸಭೆಯನ್ನು ಮಾಡೋದು ವಾಡಿಕೆಯಾಗಿರ್ತದೆ. ಅದರಂತೆ ತಾವು ಸಹಿತ ಎಲ್ಲರೂ ಸಹಕಾರವನ್ನು ನೀಡಿ ಶಾಂತಿ ಸಭೆಯಲ್ಲಿ ಪಾಲ್ಗೊಂಡು ಎಲ್ಲ ಯುವಕರಿಗೆ ಮತ್ತು ಊರಿನಲ್ಲಿ ಯಾರ ಶಾಂತಿ ಸಭೆಗೆ ಬಂದಿಲ್ಲ ಅವರಿಗೂ ಸಹಿತ ಪೊಲೀಸರಲ್ಲಿ ಏನು ಸೂಚನೆಗಳನ್ನ ನೀಡಿದ್ರು, ಏನು ವಿನಂತಿಯನ್ನು ಮಾಡಬೇಕು ಅನ್ನೋದನ್ನ ನಾವು ಎಲ್ಲ ನಿಮ್ಮ ಮುಖಾಂತರ ನಾವು ಇಡೀ ಊರಿಗೆ ಮತ್ತು ಹಳ್ಳಿಗಳಿಗೆ ತಿಳಿಸ್ಬೇಕಾಗುತ್ತೆ. ನಮ್ಮ ಇಲಾಖೆಯ ಸೂಚನೆಗಳು ಮೇಲಿಂದ ಮೇಲೆ ಅಧಿಕಾರಿಗಳು ಬದಲಾದಾಗ ಸ್ವಲ್ಪ ಚೇಂಜ್ ಆಗಿರ್ತಾವ. ಅದ್ರ ರೀತಿ ಏನಂದ್ರೆ ಇವು ಹೋಳಿ ಹುಣ್ಣಿಮೆ, ರಂಜಾನ್, ಮೊಹರಂ ಎಲ್ಲ ಪವಿತ್ರ ಹಬ್ಬಗಳು ಇದ್ದಾಗ ನಮ್ಮದು ಶಾಂತಿ ಸಭೆಯ ಸೂಚನೆಗಳು ಸೇಮ್ ಇರ್ತಾವ, ಏನು ಬದಲಾವಣೆ ಇರುವುದಿಲ್ಲ. ಅದಕ್ಕೆ ಹಬ್ಬ ಹರಿದಿನಗಳಲ್ಲಿ ಎಲ್ಲರೂ ಸಂತೋಷಕ್ಕೋಸ್ಕರ ಹಬ್ಬ ಹರಿದಿನಗಳು ಆಚರಿಸೋದಿರ್ತದೆ. ಮತ್ತು ಊರಿನಲ್ಲಿ ಎಲ್ಲ ಅಣ್ಣ ಹೆಚ್ಚು ವಾತಾವರಣ ಇದೆ. ನಾವು ಬಂದು ಒಂದ್ ತಿಂಗಳ ನಾವು ನೋಡ್ತಾ ಇದ್ದೀವಿ, ಸವದತ್ತಿ ಪಟ್ಟಣದಲ್ಲಿ ಬಹಳ ಸೌಹಾರ್ದಯುತವಾಗಿ ಮತ್ತು ಸಹಕಾರಯುತವಾದಂತಹ ವಾತಾವರಣ ಇದೆ. ಮತ್ತೆ ಇಲ್ಲಿ ನಾ ಕಂಡಂಗ ಜಾಸ್ತಿ ಒಂದು ಲೀಗಲ್ ಆಗಿ ಕಾನೂನನ್ನು ಗೌರವಿಸುವಂತ ಸಾರ್ವಜನಿಕರು ಬಹಳ ಜನ ನಾನು ನೋಡಿದೆ. ನಾ ಸುಮಾರು ಒಂದು ಆರರಿಂದ ಏಳು ಜಿಲ್ಲೆದೊಳಗೆ ಕೆಲಸ ಮಾಡೀನಿ, ಮೈಸೂರಿಂದ ಹಿಡಿದು ಇಲ್ಲಿವರೆಗೂ. ಇಲ್ಲಿ ನನಗೆ ವಿಶೇಷತೆ ಕಂಡದ್ದು ಏನಪ್ಪಾ ಅಂತಂದ್ರೆ ಸ್ವಲ್ಪ ಕಾನೂನನ್ನು ಬಹಳ ಗೌರವಿಸ್ತಾರೆ, ಅದು ಬಹಳ ಹೆಮ್ಮೆ ಆಗೈತೆ ನನಗೆ. ಅದಕ್ಕೆ ತಪ್ಪಿದ್ರೆ ತಪ್ಪ ಸರ್ ಅವ್ರದ್ದು, ನೀವೇನ್ ಮಾಡ್ರಿ, ಉಳಿದವರು ಬಹಳ ಒಳ್ಳೆಯವ್ರದ್ರ ಯಾರಿಗೆ ಯಾರಿಗೆ ತೊಂದರೆ ಆಗ್ಬಾರ್ದು ಅನ್ನೋದು ಐತಿ. ಮತ್ತ ನಾನು ಬಿಟ್ಟು ನೋಡ್ದಂಗ ಬೇರೆ ಜಿಲ್ಲೆದಂಗ ಬೇರೆ ಪೊಲೀಸ್ ಸ್ಟೇಷನ್ ಸುಳ್ಳು ಪ್ರಕರಣಗಳಿಲ್ಲ ಇಲ್ಲಿ. ಏನ್ ಇಂಥದ್ದು ಇದ್ಕಿದ್ದಂಗೆ ಹೇಳ್ತಾರ, ಅದು ಕೊಡ್ತಾರ. ಮೊನ್ನೆ ಆದಂತ ಘಟನೆಗಳು ಅನ್ನೋದು ಎಲ್ಲ ಹಿರಿಯರಿದ್ದರು, ನಮ್ಗೆ ಬಹಳ ಆಶ್ಚರ್ಯ ಅನ್ನಿಸ್ತು. ನಮ್ಮ ಸಾಹೇಬರು ಸಹಿತ ಹೇಳಿದ್ರು ಅದು. ಏನಂತ, ಇಲ್ಲ ಯಾರ ಅದಕ್ಕೆ ಸಂಬಂಧಪಟ್ಟರು ಅವ್ರು ಅಷ್ಟೇ ಇದು ಮಾಡಿದ್ರು ಅಂತೇಳಿ. ಅದಕ್ಕೆ ಮುಂದಿನ ದಿನಗಳಲ್ಲಿ ಅಂತ ಯಾವ ಘಟನೆಗಳು ಆಗುದು ಬೇಡ ಅಂತೇಳಿ ಬಹಳ ಪ್ರೀತಿಯಾಗಿ ವಿನಂ ವಿನಂತಿ ವಿನಂತಿ ಅಂತ ಕೇಳ್ಕೊತೀನಿ ನಿಮ್ಮ ಸ- ಸವದತ್ತಿ ಸಾರ್ವಜನಿಕರಲ್ಲಿ.
ಮಾಡಿದ್ರು ಹಿರಿಯರು ಮುಖ್ಯಮಂತ್ರಿಗಳಿಗೆ ಅವರಿಗೆ ತಿಳುವಳಿಕೆ ಹೇಳಿ ಆ ಸಮಸ್ಯೆಗಳನ್ನ ಕೂಡಲೇ ಬಗೆಹರಿಸಬೇಕು. ಅಂತ ಏನಾದರೂ ಸಮಸ್ಯೆ ಇದ್ದರೆ ಕೂಡಲೇ ಪೊಲೀಸ್ ಇಲಾಖೆಯ ಗಮನಕ್ಕೆ ತಂದು ಆ, ಒಂದು ಹಿರಿಯರ ಮಾರ್ಗದರ್ಶನದಲ್ಲಿ ಆ ಸಮಸ್ಯೆಗಳನ್ನ ಬಗೆಹರಿಸುವಂತ ಕಾರ್ಯ ಮಾಡಬೇಕು. ಆದ್ರೆ ಯಾರು ತಪ್ಪು ಮಾಡ್ತಾರೋ ಅವ್ರ ಬಗ್ಗೆ ನಾವು ಕಠಿಣ ಕಾನೂನು ಕ್ರಮವನ್ನ ಕೈಗೊಳ್ತೀವಿ ಅಂತ ಅತಿ ಶಿಸ್ತಿನಿಂದ ತಾವೆಲ್ಲರೂ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಮತ್ತು ಮುಖ್ಯವಾಗಿ ದ್ವಿಚಕ್ರ ಯಾರು ಸವಾರಿ ಮಾಡ್ತಾರಲ್ಲ, ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ಬಳಸಿ. ಯಾಕಂದ್ರೆ ಸವದತ್ತಿ ತಾಲೂಕಿನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಂಬತ್ತೆಂಟು ಜನ ದ್ವಿಚಕ್ರ ವಾಹನ ಸವಾರರು ಆನ್ the spot accident ಅಲ್ಲಿ ತೀರ್ಕೊಂಡಿದ್ದಾರೆ. ಅಂದ್ರೆ ತಲೆಗೆ ಗಾಯವಾದ. ಜನವರಿಯಿಂದ ಇಲ್ಲಿವರೆಗೂ ಹದಿನೆಂಟು ಜನ ಹದಿನೆಂಟು ಜನ ಅದು ಇಪ್ಪತ್ತರಿಂದ ಮೂವತ್ತು ವಯಸ್ಸಿನ ಯುವಕರು, ಇಪ್ಪತ್ತರಿಂದ ಮೂವತ್ತು ವಯಸ್ಸಿನ ಯುವಕರು ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅದಕ್ಕೆ ದಯವಿಟ್ಟು ಇದಕ್ಕ ಇನ್ಫ್ಲೂಯೆನ್ಸ್ ಹಚ್ಚಿ ಬಿಡ್ಸ್ಕೊಂಡು ಹೋಗ್ಬಾರ್ದು. ನಮ್ಮ ಮನವಿ ಇದು. ಪೊಲೀಸ್ ಇಲಾಖೆ ಅಂತ ವೈಯಕ್ತಿಕ ಮನವಿ.